ನಮ್ಮ ಕುಮಾರಸ್ವಾಮಿ ಗೆಲ್ಲಿ, ನಮ್ಮ ದೇವೇಗೌಡರು ಗೆಲ್ಲಿ ಅನ್ನೋದು ಇವತ್ತಿಗೂ ಮಂಡ್ಯ ಜನಕ್ಕಿದೆ. ಅವ್ರು any time election time he will be in hospital. ಈ ಸಲ ಅಕಸ್ಮಾತ್ ನೀನು ಸುಮಲತಾ ಕೊಟ್ಟಿದ್ರು ಖಂಡಿತ ಗೆಲ್ತಾ ಇರಲಿಲ್ಲ.
ಯಾ
Eighty to ninety percent Kumaraswamy ಗೆಲ್ಲೋದು ಗ್ಯಾರಂಟಿ. ಮೋದಿಗೋಸ್ಕರನೇ ಎಲ್ಲರೂ ಓಟ್ ಹಾಕೋದು, ಎಲ್ಲ ದರಿದ್ರ ಮುಂಡೆ ಮಕ್ಕಳೇ. ಯಾಕೆ ಅಂತ ಕೇಳು.
ನೀವು ಮಂಡ್ಯ ಕ್ಷೇತ್ರದ ಬಗ್ಗೆ ಹೇಳ್ತಾ ಇದ್ರಿ, ಕುಮಾರಸ್ವಾಮಿ ಅವ್ರ ಬಗ್ಗೆ. ಆದ್ರೆ ಈ ಮೈತ್ರಿ ತುಂಬಾ ಮಂದಿಗೆ ಇಷ್ಟ ಇಲ್ಲ. BJP ಜೆ ಡಿ ಎಸ್ ಕಾರ್ಯಕರ್ತರ ಮಧ್ಯನಲ್ಲೇ ಒಂದ್ ರೀತಿ ಅಸಮಾಧಾನ ಇದೆ. ಈ ಅಸಮಾಧಾನ ಮೂರನೇವ್ರಿಗೆ ಲಾಭ ಅಂದ್ರೆ ಮಂಡ್ಯದಲ್ಲಿ Congress ನಿಂದ ಸ್ಟಾರ್ ಚಂದ್ರು ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಸೊ ಅವರಿಗೆ ಲಾಭ ಆಗೋ ಚಾನ್ಸಸ್ ಏನಾದ್ರೂ ಇರುತ್ತಾ ಅಥವಾ ಕಂಪ್ಲೀಟ್ ಆಗಿ ಇಲ್ಲ ಕುಮಾರಸ್ವಾಮಿ ಅವರೇ ಗೆಲ್ತಾರೆ ಅನ್ನೋ ತರದ ಸ್ಥಿತಿಗತಿಗಳಿದ್ಯಾ?
Eighty to ninety percent Kumaraswamy ಗೆಲ್ಲೋದು ಗ್ಯಾರಂಟಿ.
ಹ್ಮ್
ಯಾಕೆ ಅನ್ನೋ ಇದು ಸ್ಟಾರ್ ಯಾರ ಸ್ಟಾರ್ ಚಂದ್ರು ದುಡ್ಡು ಎಷ್ಟೇ ಇದ್ಬೋದಮ್ಮ, ದುಡ್ಡು ಚೆಲ್ದಾಕ್ಷಣಕ್ಕೆ ಪೊಸಿಷನ್ ಸಿಗತ್ತೆ ಅನ್ನೋದು ಸುಳ್ಳು.
ಸ್ಟಾರ್ ಚಂದ್ರು. ಹ್ಮ್
ಒಂದು ಏನು ಅಂದ್ರೆ, ಆಮೇಲೆ ಕುಮಾರಸ್ವಾಮಿ ಮೊದಲಿಂದ ಒಂದು ಹದಿಮೂರು ಹದಿನಾಲ್ಕು ಆಪರೇಷನ್ಸ್ ಮಾಡಿಸ್ಕೊಂಡಿದ್ದಾರೆ, ಹಾರ್ಟ್ ಆಪರೇಷನ್ಸ್. ಸೊ ರವಿ ನೀಚ ಅಂದರೆ ಹಾರ್ಟನ್ನ ತೊಂದರೆಗಳು ಹೆಚ್ಚಾಗಿದೆ. ಇದು ಜನರಲ್ ದೇಹಿಕವಾಗಿ ನೋಡಬೇಕು. ಸೊ ರವಿ ನೀಚನಾದಾಗ, ಶನಿ ಉಚ್ಚನಾದಾಗ ಅಧಿಕಾರ ಗ್ಯಾರಂಟಿ ಅನ್ನೋದು ಶಾಸ್ತ್ರ. ರವಿ ನೀಚನಾದಾಗ ಅದಕ್ಕೆ ಅವ್ರು any time election time he will be in hospital any time.
ಹೌದು, ಮೊನ್ನೆ ಅಷ್ಟೇ ಹಾಸ್ಪಿಟಲ್ಗೆ ಹೋಗಿ ಬಂದ್ರು.
ಅಲ್ಲ, ನೀನು ಹೇಳೋದು ನಾನು ಜನರಲ್ ಆಗಿ ಆ ಟೈಮ್ಗೆ ಅವ್ರಿಗಿರೋದೇ ಪಾಪ ಹಾರ್ಟ್ ಪ್ರಾಬ್ಲಮ್.
ಹ್ಮ್
ಸೊ ಪ್ರತಿ ಸಲಿನೂ ಹಾರ್ಟ್ಗೆ ಸಂಬಂಧಪಟ್ಟದ್ದು ಅಥವಾ ಅನಾರೋಗ್ಯದ ಕಾರಣವೋ, ಹೃದಯಕ್ಕೆ ಪರಿವರ್ತನೆಗೋ ಅಥವಾ ಮೈಂಡ್ಗೆ ಸೆಟ್ ಮಾಡಿಕೊಂಡಾಗೋ ಸ್ಟ್ರೆಸ್ಗೋ he will be into hospital. ನೀಚನಾದಾಗ ಆರೋಗ್ಯ ಸ್ಥಿತಿಯನ್ನು ಕೊಡ್ತಕ್ಕಂಥ ರವಿ ನೀಚನಾದಾಗ ಇವರಿಗೆ ಪೊಸಿಷನ್ ಕೊಟ್ಟೆ ಕೊಡ್ತಾರೆ.
ಹ್ಮ್
ಸ್ಟಾರ್ ಚ ಚಂದ್ರು ಅಂತ ಏನಂದೆ, ಸ್ಟಾರ್ ಚಂದ್ರುಗೆ ಅನುಕೂಲ ಇರಬಹುದು, ದುಡ್ಡು ಅನುಕೂಲ ಇರಬಹುದು, ಜನ ಕೇಳ್ಬೋದು. ಎಲ್ರಿಗೂ ಇನ್ನೊಂದೇನು ಅಂದರೆ ಗೌಡ್ರ ಕುಟುಂಬನ ಉಳಿಸೋ ಪ್ರೆಸ್ಟೀಜ್ ಇದೆಯಲ್ಲ, ಅದು ಒಂದು ಸ್ಟೇಟಲ್ಲಿ ಯಾವ್ದಾದ್ರು ಕರ್ನಾಟಕದಲ್ಲಿ ಒಂದು ಇದೇ ಡಿಸ್ಟ್ರಿಕ್ಟ್ಗೆ ಅಂದರೆ that is Mandya, ಅಲ್ಲಿ ಜಾಸ್ತಿ ಪ್ರೆಸ್ಟೀಜಿಯಸ್ ನೋಡ್ತಾರೆ.
ಹ್ಮ್ ಹ್ಮ್
ಇಲ್ಲ ಅವತ್ತು ವೋಟ್ ಹಾಕಿದ್ದು ಯಾರಿಗೆ ಅನ್ಸ್ರೆ ಅಂದರೆ ಈ ಸಲ ಅಕಸ್ಮಾತ್ ನೀನು ಸುಮಲತಾ ಕೊಟ್ಟಿದ್ರು ಖಂಡಿತ ಗೆಲ್ತಾ ಇರಲಿಲ್ಲ, ಬರ್ದಿಟ್ಕೊಂಬಿಡು, ತೌಸಂಡ್ ಪರ್ಸೆಂಟ್ ಗೆಲ್ತಾ ಇರಲಿಲ್ಲ.
ಓಕೆ.
ಯಾಕೆ ಅಂದರೆ ಅವ್ರಿಗೆ ಇಷ್ಟ ಇದ್ದಿದ್ದು ಒಂದೇ, ಅಂಬರೀಷ್, ನಮ್ಮ ಅಂಬರೀಷ್ಗೆ ಗೆಲ್ಲಬೇಕು ಅನ್ನೋದು ಕೊಟ್ಟಿದ್ರು.
ಹ್ಮ್
It is a pity vote. ಆದರೆ ಈ ಸಲ ಹಂಗಲ್ಲ, ನಮ್ಮ ಗೌಡ್ರು ಗೆಲ್ಲಿ, ನಮ್ಮ ಕುಮಾರಸ್ವಾಮಿ ಗೆಲ್ಲಿ, ನಮ್ಮ ದೇವೇಗೌಡರು ಗೆಲ್ಲಿ ಅನ್ನೋದು ಇವತ್ತಿಗೂ ಮಂಡ್ಯ ಜನಕ್ಕಿದೆ. ಸೊ ಅದರಿಂದ ಆಮೇಲೆ ಕೆಲಸ ಮಾಡಿರೋದು ಇಂಪಾರ್ಟೆಂಟೇ ಹೊರತು ಕೆಲಸಕ್ಕೆ ಬಹಳಷ್ಟು ಜನ ಓಡಾಡಿರತಕ್ಕಂಥದ್ರಲ್ಲಿ ಕುಮಾರಸ್ವಾಮಿ ಓಡಾಡಿದ್ದಾರೆ. ಮೊದಲು already he is become two times M P. ಒಂದ್ಸಲಿ ರಾಮನಗರದಲ್ಲಿ ಆಗಿದ್ರು, ಒಂದ್ಸಲಿ ಎಂ ಪಿ ಆಗಿ ಇನ್ನೊಂದು ಯಾವ ಕ್ಷೇತ್ರದಲ್ಲಿ ಆಗಿದ್ದಾರೆ. ಈ ಸಲ ಮತ್ತೆ ಮಂಡ್ಯಗೆ ನಿಂತ್ಕೊಂಡು ಎಂ ಪಿ ಆಗಕ್ಕೆ ಅವಕಾಶ ಮಾಡ್ಕೊತಾ ಇದ್ದಾರೆ, ಗೆಲ್ತಾರೆ. ಸೊ ಈ ಏಯ್ಟಿ ಟು ನೈಂಟಿ ಪರ್ಸೆಂಟ್ ಅವಕಾಶಗಳು ಯಾಕೆ ಅಂದರೆ ಆನ್ ಇನ್ಸ್ ಹೆಲ್ತ್ ರೀಸನ್ಸ್ ಅಂತ ಹೇಳ್ತೀವಿ.
ಹ್ಮ್
ಯಾಕೆ ಅಂದರೆ ಶನಿ ಅಕಸ್ಮಾತ್ ನಾನು ಹಾಗೂ ದೇವೇಗೌಡರಿಗೆ ಇಂಡೈರೆಕ್ಟಾಗಿ ಅವ್ರ ತಾಯಿಗೆ ವಿಚಾರ ಹೇಳಿದೆ ಏನು ಅಂದರೆ, ಅಕಸ್ಮಾತ್ ಸ್ಲೈಟ್ ಮೂಮೆಂಟ್ ಚಂದ್ರನಿಂದ ನೀಚ ಹೋದರೆ ಇವ್ರಿಗೆ ಆರೋಗ್ಯ ಪರಿಸ್ಥಿತಿ ಇನ್ನಷ್ಟು ಕೆಡುತ್ತೆ, ಹುಷಾರು ಜಾಗ್ರತೆ ಅಂತ ಯಾರ್ದು ಕುಮಾರಸ್ವಾಮಿದು.
ಹ್ಮ್ ಹ್ಮ್ ಹ್ಮ್
ಅಷ್ಟು ಬಿಟ್ಟರೆ ಎಲೆಕ್ಷನ್ ನಿಂತ್ಕೊಂಡು ಫುಲ್ ಎಲೆಕ್ಷನ್ ಮುಗಿಸ್ಬಿಟ್ರೆ ಇಲ್ಲಿ ಗೆಲ್ಲೋದು ಗ್ಯಾರಂಟಿ. ಯಾಕಂದರೆ ನಾವೊಂದು ಒಂದು ಪರಿಸ್ಥಿತಿ ಆಗಿದೆ. ಸೊ ಸ್ಟೇಟ್ ಗೌರ್ಮೆಂಟಲ್ಲಿ ಇವ್ರು ಅಂದ್ಕೊಂಡಾಗೆ ಮೋದಿಯವರು ಫಸ್ಟ್ ಫೇಸಲ್ಲೇ ನಮ್ಮ ಕರ್ನಾಟಕ ಎಲೆಕ್ಷನ್ಸ್ ಮುಗ್ದೋಗ್ತಾ ಇದೆ.
ಹ್ಮ್
ಸೊ ಇವ್ರು ಅನ್ಕೊಂಡಾಗೆ ಕರ್ನಾಟಕದಲ್ಲಿ ಒಂದೇ Congress ಬರಲ್ಲ, ಸಿಕ್ಸ್ ಟು ಸೆವೆನ್ ಅಬ್ಬಬ್ಬಾ ಅಂದರೆ ಗ್ಯಾರಂಟಿ.
ಹ್ಮ್
ಅಂದರೆ ಹೋದ ಸಲಿಗಿಂತ ಈ ಸಲ ಐದಾರು ಗ್ಯಾರಂಟಿ ಸಿಗತ್ತೆ, ಗ್ಯಾರಂಟಿ.
ಬೆಟರ್. ಹ್ಮ್ ಓಕೆ.
ಆಮೇಲೆ BJP ಕಮ್ಮಿ ಆಗುತ್ತೆ.
ಹ್ಮ್
ಈಗ ಫಾರ್ ಎಕ್ಸಾಂಪಲ್ ನೀನು ಏನು ಚಿಕ್ಕಪೇಟೆಯಲ್ಲಿ ನೋಡ್ಕೊತಾ ಇದೀಯಾ, ನಾರ್ತ್ ಕರ್ ನಾರ್ತ್ ಬೆಂಗಳೂರು ಅಂತ, ನಾರ್ತ್ ಕರ್ ಬೆಂಗಳೂರಿಗೆ ಸದಾನಂದ ಗೌಡ್ರಿದ್ರು, ಶೋಭಾ ಕರಂದ್ಲಾಜೆ ಆದರು.
ಹ್ಮ್
ಶೋಭಾ ಕರಂದ್ಲಾಜೆ ಕೆಲಸ ಮಾಡಿದ್ದಾರೆ, ಭಾಳಷ್ಟು ಕೆಲಸಗಳು ನೋಡ್ಕೊಂಬಂದಿದ್ದಾರೆ. ನಾರ್ತ್ ಆಫ್ ಇದಕ್ಕೆ ಅವ್ರು ಗೆಲ್ತಾರೆ ಅಂತ ಇಟ್ಕೊಳ್ಳೋಣ. ಈ ಕಡೆ ಪಕ್ಷದಲ್ಲಿ ಯಾರಾದ್ರೂ ಮಾಡ್ತಾರಾ ಅಂತ, ಸರಿ ಈ ಕಡೆ ಇರೋದು ತೇಜಸ್ವಿ ಸೂರ್ಯ ಬೆಳಕಷ್ಟು ಕೆಲಸ ಮಾಡಿದ್ದಾರೆ, ಕೊನೆ ಮೂಮೆಂಟ್ ತಪ್ಪೋಗ್ತಾ ಇತ್ತು, ಒಳ್ಳೆ ಚಾತುರ್ಯತೆಯಿಂದ ಬುದ್ಧಿ ಉಪಯೋಗಿಸಿದ್ರೆ ಆಯಿತು ಅಂತ ಅವನಿಗಾಯ್ತು. ಇನ್ನು ಉಳಿದಿರೋದು ಸೆಂಟ್ರಲ್ ಬೆಂಗಳೂರು, ಸೆಂಟ್ರಲ್ ಬೆಂಗಳೂರಿಗೆ ಪಿ ಸಿ ಮೋಹನ್. ಬಟ್ ಎಷ್ಟೋ ಜನಕ್ಕೆ ಪಿ ಸಿ ಮೋಹನ್ ಮೇಲೆ ಅಸಮಾಧಾನ ಇದೆ. ಯಾತಕ್ಕೆ ಈಗ ಅಡ್ವಾಂಟೇಜ್ ಆಗೋಯ್ತು ಅಂದರೆ, ಮೊನ್ನೆ ಈಗ ಬಾಂಬ್ ಬ್ಲಾಸ್ಟ್ ಆಗಿದ್ದ ಅಥವಾ ಜೈ ಹನುಮಾನ್ ಆಗಿದ್ದು ಒಂದು ಘರ್ಷಣೆ ಆಗಿತ್ತು, ಇದಕ್ಕೆಲ್ಲ ನೋಡ್ಬಿಟ್ಟು ಆ ಕಡೆ ಇರ್ತಕ್ಕಂಥ ಹಿಂದೂಗಳಿಗೆ ಒಂದು ಶೌರ್ಯ.
ಹ್ಮ್
ಯಾಕಂದ್ರೆ ಸೆಂಟ್ರಲ್ ಬೆಂಗಳೂರು is ಆಲ್ಮೋಸ್ಟ್ ಮಾರ್ವಾಡಿಗಳು ಸೇಟುಗಳಿರೋದ್ರಿಂದ ಏ ಇವಾಗ ಯಾವನೋ ಗೆಲ್ಸೋದು ಬೇಡ ನಮ್ಮ, ಅವ್ರು ಗೆಲ್ಸ್ತಿರೋದು ಯಾರು ಗೊತ್ತಾ?
ಹೌದು. ಹೌದು.
ಪಿ ಸಿ ಮೋಹನ್ ಗೆಲ್ಸ್ತಾ ಇಲ್ಲ, ರಾಮಚಂದ್ರ ಗೆಲ್ಲಿ, ನಮ್ಮ ಹಿಂದುತ್ವ ಗೆಲ್ಲಿ ಅಂತ ಗೆಲ್ಲಿಸ್ತಾರೆ ಅಷ್ಟೇ ಹೊರತು.
ಹ್ಮ್ ಹೌದು.
ಸೊ ಆ ಥರ ಈ ಸಲ ಮೋದಿ ಮೇಲೆ. ಆಮೇಲೆ ಇನ್ನೊಂದು ತಿಳ್ಕೊಂಬಿಡು ಪ್ರತಿಮಾ, ಮೋದಿಗೋಸ್ಕರನೇ ಎಲ್ಲರೂ ಓಟ್ ಹಾಕೋದು, ಎಲ್ಲ ದರಿದ್ರ ಮುಂಡೆ ಮಕ್ಕಳೇ. ಯಾಕೆ ಅಂತ ಕೇಳು, ಒಬ್ಬರು ಕೆಲಸ ಮಾಡಿದವರಿಲ್ಲ. ಆಮೇಲೆ ನಾರ್ತ್ ಕರ್ನಾಟಕ, ನಾರ್ತ್ ಇಂಡಿಯಾದಲ್ಲಿ ನಮ್ಮ ಕರ್ನಾಟಕದ ಬಗ್ಗೆ ಯಾವ ಎಂ ಪಿನೂ ದರಿದ್ರದವ್ರು ಹೋಗಿ ನಮಗೆ ಇಂತಿಂಥದ್ದು ಬೇಕು ಅಂತ ಅವ್ರಿಗೆ ಯಾರೂ ಮೋದಿಗೆ ಹೇಳಿಲ್ಲ.
ಹ್ಮ್
ನಮಗೂ ಗೌರವ ಘನತೆ ಇದೆ, ನಮಗೂ ಮಾನ ಮರ್ಯಾದೆ ಇದೆ ಅಂತ ಮೋದಿಗೆ ಹೇಳಬೇಕು. ಅಲ್ಲಿರೋ ನಾರ್ತ್ ಕ ಇಂಡಿಯಾದವರು ಭಾಳ ಕಚಡಗಳು,ನಮ್ಮನ್ನ ತಾತ್ಸಾರವಾಗಿ ನೋಡ್ತಾರೆ ಕರ್ನಾಟಕದವ್ರನ್ನ ಮಾತ್ರ. ಎಂ ಪಿಗಳಾಗಲಿ ಎಮ್ ಎಲ್ ಎಗಳಾಗಲಿ ನಾವೇನೋ ಕೀಳ್ ಜಾತಿಯವ್ರ ಥರ ನೋಡ್ತಾರೆ ಹಿಂದಿಯವ್ರುಗಳು. ಅದಕ್ಕೆ ಅವ್ರನ್ನ ನಾವು ಎಷ್ಟೇ ಹೊಡೆದ್ರು ಸಾಲದು, ಏನೋ ಮೋದಿಗೋಸ್ಕರ ಓಟ್ ಹಾಕ್ತಾ ಇದೀವಿ ಅಷ್ಟೇ ಹೊರತು ಈ ನನ್ನ ಮಕ್ಕಳಿಗಲ್ಲ. ನಮಗೂ ಅದು ಭಾಳ ರೋಷ ಇದೆ. ಆಮೇಲೆ ನಾವು ನಾನು ಬಿ ಜೆ ಪಿಯವನು Congress ನವನು ಅಂತಲ್ಲ, ಈಗ ಅಕಸ್ಮಾತ್ ಕೆಲಸ ಮಾಡಿಲ್ಲ ನನ್ನ ಕಾನ್ಸ್ಟಿಟ್ಯೂನ್ಸಿಲಿ, ಅವ್ನು Congress ನವನಾಗಲಿ ಬಿ ಜೆ ಪಿಯವನೇ, ನೋಟಾ ಅಂತ ಒಂದಿದೆ, ಕೊನೆಗೆ ಒತ್ತರ ನನ್ನ ಮಕ್ಳು ಅಂತೀನಿ ನಾನು, ಅರ್ಥ ಆಯ್ತಾ? ನಾನಂತೂ ಯಾವಾಗಲೂ ನೋಟಾ ಅಂತ ಓದ್ತೀನಿ, ಯಾಕೆ ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇದುವರೆ ತನಕ ಯಾವ ದರಿದ್ರ ಎಂ ಪಿನೋ ಅಥವಾ ಯಾವ ಮೇಲೆ ಕೆಲಸ ಮಾಡಿದವನು ನಾನು ಬಂದಿಲ್ಲ, ನಾನು ಇದ್ದ ಏರಿಯಲ್ಲಿ.
ಹ್ಮ್ ಹ್ಮ್
ಸೊ ಅದರಿಂದ ನಾನು ಯಾವಾಗಲೂ ನೋಟಾನೇ ಒತ್ಬಿಡೋದು. ಬಟ್ ಈ ಸಲಿನೂ ಕೆಲವೊಂದು ಜಾಗಗಳಿಗೆ ಕೆಲವ್ರಿಗೆ ನಾನು ಪ್ರೋತ್ಸಾಹ ಮಾಡ್ತೀನಿ. Congress ಲ್ಲಿ ನೋಡು, ಇವಾಗ ಡಿ ಕೆ ಶಿವಕುಮಾರ್ ನನಗೇನು ಸೂಟ್ ಕೇಸ್ ಕೊಟ್ಟಿಲ್ಲ, ಅಥವಾ Dk Suresh ಅಂತ ಕೊಟ್ಟಿಲ್ಲ. ಕೆಲವು ಜಾಗದಲ್ಲಿ ಒಳ್ಳೆ ಕೆಲಸ ಮಾಡಿರ್ತಕ್ಕಂಥ Congress ನವ್ರು ಇದ್ದಾರೆ, ಕೆಲವು ಜಾಗದಲ್ಲಿ ಜನತಾದಳ ಒಳ್ಳೆ ಕೆಲಸ ಮಾಡಿರ್ತಕ್ಕಂಥವ್ರು ಇದ್ದಾರೆ. ಇವತ್ತು ನೀನು ಜಿ ಟಿ ದೇವೇಗೌಡರು ಹೋಗಿ ನೋಡಿದ್ರೆ ಮೈಸೂರಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ, ರಾಮದಾಸ್ ಮೈಸೂರಲ್ಲಿ ಹೋಗಿ ಕೆಲಸ ಮಾಡಿದ್ರೆ ನೋಡಿದ್ದಾರೆ, Pratap Simha ಕೆಲಸ ಮಾಡಿಸಿದ್ದು ಉಂಟು. ಸೊ ಎಲ್ಲರನ್ನೂ ನೋಡಬೇಕೇ ಹೊರತು ಕೆಲಸ ಇಂಪಾರ್ಟೆಂಟು. ನಮ್ಗೆ ಈ ಪಕ್ಷದವ್ನು ಮಾಡ್ದ ಆ ಪಕ್ಷದವ್ನು ಮಾಡ್ದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ.
ಹ್ಮ್.
ಕೆಲವು ಜಾಗದಲ್ಲಿ ಏನೂ ಕೆಲಸ ಮಾಡದೇ ಇರೋ ಸೋಂಬೇರನ್ ಮಕ್ಕಳು ಮನೇಲಿ ಮಲ್ಕೊಂಡಿದ್ದವರು ದರಿದ್ರದವರು ಉಂಟು.